ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡು ಗಂಟೆ ಸೆಷನ್ ಅಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿಯ ಪಂಚ ಗ್ಯಾರಂಟಿ ಯೋಜನೆಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ
ಒಂದು ಹತ್ತು ನಿಮಿಷ ಮಾಡ್ತೀನಿ.
ಮುಖ್ಯ ಅತಿಥಿಗಳಾದಂಥ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಕಸ್ತೂರಿ ನಂಜಪ್ಪ ರವರು ಬಂದಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಮೇಡಮ್.
ಸ್ವಾಗತನ ಕೊಡ್ತಾ ಇದ್ದೀನಿ. ಅದೇ ರೀತಿ ಸ್ವಾಗತನ ಕೊಡ್ತಾ ಇದ್ದೀನಿ. ಅದೇ ರೀತಿ ಕೊಡ್ತಾ ಇದ್ದೀನಿ. ಅದೇ ರೀತಿ ಸ್ವಾಗತನ ಕೊಡ್ತಾ ಈ ಒಂದು ಕಾರ್ಯಕ್ರಮ ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳ ಆ, ಅಂತ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತಾ
ಕೆ ಎಸ್ ಆರ್ ಟಿ ಇಲಾಖೆಯವರು
ಜೊತೆಗೆ ನಮ್ಮ ತಾಲೂಕು ಸದಸ್ಯರ ಸಮ್ಮುಖದಲ್ಲಿ, ಜೊತೆಗೆ ಪಂಚ ಗ್ಯಾರಂಟಿ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಮುಂದೆ ಮುಖಂಡರಲ್ಲಿ, ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಗೌರವಾನ್ವಿತ ಫಲಾನುಭವಿಗಳು ಅಂದರೆ ಈ ಸರ್ಕಾರದ ಕನಸಿನ ಕೂಸುಗಳಾದ ಐದು ಪಂಚ ಗ್ಯಾರಂಟಿಗಳು, ಒಂದು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆ, ಪ್ರಮುಖವಾಗಿ ಅನ್ನಭಾಗ್ಯ ಯೋಜನೆ. ಇದಾಗಲೇ ಇದು ಪ್ರಾರಂಭ ಆಗಿ ಜಾರಿಯಾಗಿ ಎರಡು ವರ್ಷಗಳು ಕಳೆದಿದೆ. ಇದರ ಹಲವಾರು ಒಂದು ತೊಂಬತ್ತೈದರಿಂದ ತೊಂಬತ್ತೊಂಬತ್ತು ಪರ್ಸೆಂಟು ಫಲಾನುಭವಿಗಳ ಅಕೌಂಟಿಗೆ ಹಣ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಎಲ್ಲ ಜಮೆ ಆಗಿದೆ. ಇದನ್ನು ಎಷ್ಟರ ಮಟ್ಟಿಗೆ ನಮ್ಮ ಫಲಾನುಭವಿಗಳಿಗೆ ಅಕೌಂಟಿಗೆ ಜಮೆ ಆಗಿದೆ, ಇದರ ಸಾಧಕ ಬಾಧಕಗಳೇನು, ನಿಜವಾಗಿ ನಮ್ಮ ಫಲಾನುಭವಿಗೆ ಸೇರ್ತಾ ಇದೆಯಾ ಅಲ್ಲ ಇನ್ನೂ ಏನಾದರೂ ಅಡೆತಡೆ ಇದೆಯಾ ಅನ್ನೋ ವಿಷಯವನ್ನು ಹಿಂದೆ ನಮ್ಮ ತಾಲೂಕು ಗ್ಯಾರಂಟಿ ಸಮಿತಿಯಲ್ಲಿ ನಾವು ಚರ್ಚೆ ಮಾಡಿದ್ದಾಗಿ, ಅದಕ್ಕೆ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರು ಅಧ್ಯಕ್ಷತೆ ವಹಿಸಿದ್ರು. ಅದು ಎಲ್ಲ ಪರಿಶೀಲನೆ ಮಾಡಲಾಗಿದೆ.
ಸುಮಾರು ಐನೂರ ಐವತ್ತು ಕ್ವಿಂಟಾಲ್ ಪ್ರತಿ ತಿಂಗಳು ರೇಷನ್ನ ಇಶ್ಯೂ ಮಾಡ್ತಾ ಇದ್ದೀವಿ. ತಲೆಗೆ ಹತ್ತು ಕೆ ಜಿ ಪ್ರಕಾರ ಏಳು ಕೆ ಜಿ ಅಕ್ಕಿ, ಮೂರು ಕೆ ಜಿ ರಾಗಿ, ಒಟ್ಟು ತಲೆಗೆ ಹತ್ತು ಕೆ ಜಿ. ಇದರಲ್ಲೇನಾದರೂ ನಿಮಗೆ ಸಮಸ್ಯೆ ಇದ್ದರೆ ಹೇಳ್ಬೋದು.
ಗಳಲ್ಲಿ ಒಂದಾದಂತಹ ನಮ್ಮ ಗೃಹ ಜ್ಯೋತಿ ಇದೆ. ಈ ಬೆಸ್ಕಾಂನಲ್ಲಿ ನಮ್ಮ ಮುಗಬಾಳ ಗ್ರಾಮ ಪಂಚಾಯತಿಗೆ ಬರುವಂತಹ ಒಟ್ಟು ಹತ್ತು ಹಳ್ಳಿಗಳಲ್ಲಿ ನಮ್ಮಲ್ಲಿ ಇರುವಂತಹ ಒಂದು ಎಲ್ ಟಿ ಒನ್ ಅಂದರೆ ಡೊಮೆಸ್ಟಿಕ್ ಗೃಹ ಜ್ಯೋತಿ ಬರುವಂಥ ಇನ್ಸ್ಟಾಲೇಷನ್ನು ಎರಡು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಇರುತ್ತೆ. ಇದರಲ್ಲಿ ನಾವು ಗೃಹ ಜ್ಯೋತಿಗೆ ರಿಜಿಸ್ಟರ್ ಆಗಿರುವಂಥದ್ದು ಎರಡು ಸಾವಿರದ ನೂರ ಐವತ್ನಾಲ್ಕು ಸ್ಥಾವರಗಳಾಗಿರ್ತವೆ. ಈ ಗೃಹ ಜ್ಯೋತಿಯಿಂದ ಈಗ ನಮ್ಮ ಒಂದು ಮುಗಬಾಳ ಗ್ರಾಮ ಪಂಚಾಯಿತಿಗೆ ಬರುವಂಥ ಹತ್ತು ಹಳ್ಳಿಗಳಲ್ಲಿ ಎಂಬತ್ತೇಳು ಪರ್ಸೆಂಟರಷ್ಟು ಗೃಹ ಜ್ಯೋತಿಗೆ ನೋಂದಣಿಯಾಗಿರ್ತಾರೆ, ಗೃಹ ಜ್ಯೋತಿಯ ಒಂದು ಸಬ್ಸಿಡಿಯನ್ನು ಪಡಿತಾ ಇರ್ತಾರೆ. ನಮ್ಮ ಈ ಒಂದು ಮುಗಬಾಳ ಗ್ರಾಮ ಪಂಚಾಯತಿಗೆ ಸಬ್ಸಿಡಿ ಇರುವಂಥ ಯೂನಿಟ್ಗಳು ಒಂದು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು. ಬಟ್ ಗೃಹ ಜ್ಯೋತಿಗೆ ಅಂತಲೇ ನಮಗೆ ಬಂದಿರುವಂಥದ್ದು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಯೂನಿಟ್ ಬಂದಿರ್ತದೆ. ಅದರಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಯೂಸ್ ಮಾಡ್ತಾ ಇದ್ರೆ ಹತ್ತು ಹನ್ನೊಂದು ಸಾವಿರ ಯೂನಿಟ್ಸ್ಗಳು ಉಳ್ಕೊಂಡಿದೆ. ಇದು ಗೃಹಜ್ಯೋತಿಯನ್ನು ನಾವು ಟೂ ಹಂಡ್ರೆಡ್ ಯೂನಿಟ್ಸ್ ಒಳಗಡೆ ಸೆಲೆಕ್ಟ್ ಮಾಡಿದಾಗ ಸರ ಎರಡು ಸಾವಿರದ ಎರಡು ಇಪ್ಪತ್ತೆರಡು ಇಪ್ಪತ್ತ್ಮೂರ ಸಾಲಿನಲ್ಲಿ ಏನು ಯೂಸ್ ಮಾಡ್ತಾ ಇದ್ದಂತಹ ಒಂದು ಯೂನಿಟ್ಗೆ ಜೊತೆಗೆ ಟೆನ್ ಪರ್ಸೆಂಟ್ ಅನ್ನ ಸೇರಿಸಿ ಮಾಡ್ಕೊಂಡು ಯೂಸ್ ಮಾಡಿ. ನಾನು ಕೆಲವು ಹತ್ತು ಹಳ್ಳಿಗಳಲ್ಲಿ ನಾನು ಮಾಡಿದಾಗ ಒಂದು ಆರು ಹಳ್ಳಿಗಳಲ್ಲಿ ನಮ್ಮ ಹತ್ರ ಬರುವಂಥದ್ರಲ್ಲಿ ವಿಸಿಟ್ ಮಾಡಿದಾಗ ಒಂದು ಏನು ಕಂಡು ಬಂದಿದೆ ಅಂತಂದ್ರೆ ಆಲ್ರೆಡಿ ಮೀಟರ್ ಇರ್ತದೆ, ನಮ್ಮ ಇವ್ರಿಗೂ ಹೇಳಿ ಹಾಕೊಂಡು ಯೂಸ್ ಮಾಡ್ಬೋದು. ಬಟ್ ಆದ್ರೂ ಸಹ ನಾವೇನ್ ಮಾಡ್ತಾ ಇದೀವಿ, ಉಕ್ಕು ಹಾಕತ್ತಾ ಇದೀವಿ ಕಳ್ಳತನದಲ್ಲಿ ನಿಮ್ಗಿದೆ. ಆದ್ರೂ ಸಹ ಏನ್ ಮಾಡ್ತೀವಿ, ಪಕ್ಕದಲ್ಲಿ ಇರ್ತೀವಿ, ಉಕ್ಕು ಹಾಕಿ ನಮ್ಗೆ ಲೆಕ್ಕಕ್ಕಿಲ್ದಂಗೆ ಮಾಡ್ತಾ ಇದ್ದೀರ. ಹಾಗಾಗಿ ದಯವಿಟ್ಟು ಈಗ ಆಲ್ರೆಡಿ ಉಳ್ಕೊಂಡಿದೆ, ಹಂಗಾಗಿ ಅದನ್ನ ದಯವಿಟ್ಟು ಮೀಟ್ರಿಗೆ ಹಾಸ್ಕೊಂಡು ಇಲ್ಲ ನಮ್ಮ ಲೈನ್ಮನ್ ಹೇಳಿ ನಮ್ಮ ಲೈನ್ಮನ್ ಕನೆಕ್ಷನ್ ಕೊಡ್ತಾರೆ, ಅದನ್ನ ಮಾಡಿ ನಮಗೆ ರೆಕಾರ್ಡ್ ಬರೋ ರೀತಿಲಿ ಮಾಡ್ಕೊಡ್ಬೇಕಂತ ನಮ್ಮ ಎಲ್ಲ ವಿದ್ಯುತ್ ಗ್ರಾಹಕರಲ್ಲಿ ಮನವಿ ಮಾಡ್ಕೊಡ್ತೀವಿ.
ಅಂತ ಕಾನ್ಸು ಯೋಜನೆ ಸರ್ಕಾರದ ಏನಿದೆ, ಇದಕ್ಕೆ ನಮ್ಮ ಇವ್ರು ಹೇಳ್ದಂಗೆ ಸಾವಿರಾರು ಕೋಟಿ ಮೀಸಲಿಟ್ಟವ್ರೆ. ಆ ಮೀಸಲಿಟ್ಟಿದ್ದಾಗ ಅದು ಪ್ರತಿಯೊಬ್ಬ ಅರ್ಹ ಫಲಾನುಭವಿಗೆ ತಲುಪಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಅದಕ್ಕಿಂತ ನಮ್ಮ ಸಮಿತಿಗಳು ಮಾಡೋರು. ನಮ್ಮ ನಮ್ಮ ಸಮಿತಿಗಳೇನು, ನಾವು ಅಲ್ಲಿ ಹೊಸಕೋಟೆಯಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡ್ಕೊತ ಇದ್ದೀವಿ. ಅಲ್ಲಿ ಕೆಲವು ಅಹವಾಲುಗಳು ಬಂದು ಕೆಲವು ಬರಲ್ಲ. ಅದರಿಂದ ಈ ಕೆಲವ್ರಿಗೆ ಹಳ್ಳಿಗಳಲ್ಲಿ ಗೊತ್ತಿರಲ್ಲ ಪಾಪ, ಈ ಎರಡು ಸಾವಿರ ಏನಕ್ಕೆ ನಿಂತೋಗಿದೆ, ಅಕ್ಕಿ ಯಾಕೆ ಬರ್ತಾ ಇಲ್ಲ, ಕಾರ್ಡ್ ಯಾಕೆ ನಿಂತೋಗಿದೆ ಅನ್ನೋದು ಕೆಲವರು ಅಲ್ಲಿಗೆ ಆಫೀಸ್ಗೆ ಬರೋಕ್ಕಾಗ್ತದೆ, ಕೆಲವ್ರು ಬರೋಕ್ಕಾಗಲ್ಲ. ಆ ಉದ್ದೇಶದಿಂದ ನಾವು ಪ್ರತಿ ಪಂಚಾಯತಿಗೆ ಹೋಗಿ ಎಲ್ಲ ಫಲಾನುಭವಿಗಳಿಗೂ ಹೋಗಿ ಅವ್ರ ಕಷ್ಟ ಸುಖ ತಿಳ್ಕೊಂಡು ಏನಕ್ಕೆ ನಿಂತೋಗವೆ, ಏನಕ್ಕೆ ಮಾಡವೆ ಅನ್ನೋ ಉದ್ದೇಶದಿಂದ ಪ್ರತಿ ಪಂಚಾಯತಿಯಲ್ಲೂ ನಾವು ಈ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ನಮ್ಮ ಮುಗಬಾಳ ಪಂಚಾಯತಿಯಲ್ಲಿ ನಮ್ಮ ಅಧ್ಯಕ್ಷರ ಒಂದು ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲ ನಿಮ್ಮ ಫಲಾನುಭವಿಗಳ ಒಂದು ಸಹಕಾರದೊಂದಿಗೆ ಹಾಗೂ ನಮ್ಮ ಪಂಚಾಯತಿಯ ಎಲ್ಲ ಅಧಿಕಾರಿಗಳೊಂದು ಜೊತೆಗೆ ಮತ್ತು ನಮ್ಮ ಈ ಬಂದಿರತಕ್ಕಂಥ ಎಲ್ಲ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ನಿಮ್ಗೆಲ್ಲ ಗೊತ್ತಿದ್ದಾಗೆ ನೋಟ್ ಅಮಾನ್ಯೀಕರಣ ಆಯಿತು, ಹಾಗೆ ಕೋವಿಡ್ ಬಂತು ಮತ್ತು ಕೋವಿಡ್ ಬಂತು, ಅಕ್ಕಿ, ಬೇಳೆ, ಗ್ಯಾಸು ರೇಟ್ಗಳು ಇವೆಲ್ಲ ಜಾಸ್ತಿ ಆಗಿತ್ತು, ತುಂಬ ಜಾಸ್ತಿ ಆಗಿತ್ತು. ಜೀವನ ಮಾಡೋದು ಒಂದು ಕಷ್ಟ ಆಗಿತ್ತು, ಒಂದು ಸಂಸಾರ ನಡೆಸೋದೇ ಕಷ್ಟ ಆಗಿತ್ತು. ಆ ಸಂದರ್ಭದಲ್ಲಿ ಒಂದು ಚುನಾವಣೆ ಬಂತು. ಆ ಚುನಾವಣೆಗೆ ಮುಂಚೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಇವರ ಒಂದು ನೇತೃತ್ವದಲ್ಲಿ ಒಂದು ಐದು ಗ್ಯಾರಂಟಿಗಳ ಒಂದು ಭರವಸೆಯನ್ನು ಕೊಟ್ಟರು. ಏನು, ನಾವು ಸರ್ಕಾರ ಬಂದರೆ ಇವೆಲ್ಲ ಒಂದು ಅನುಷ್ಠಾನಗೊಳಿಸ್ತೀರಿ ಅಂತ. ಅದೇ ರೀತಿ ನಮ್ಮ ಜ ನಾಯಕರುಗಳು ಎಲ್ಲ ಊರಲ್ಲಿ ಪ್ರಚಾರ ಮಾಡಿದ್ರು. ಅದೇ ರೀತಿ ಪ್ರಚಾರ ಮಾಡಿದಂಥ ಸಮಯದಲ್ಲಿ ನಮಗೆ ಸರ್ಕಾರ ಒಂದು ಬಹುಮತ ಬಂತು. ಬಹುಮತ ಬಂದ ಒಂದೇ ತಿಂಗಳಲ್ಲಿ ಅನುಷ್ಠಾನಗೊಳಿಸಿ ಎಲ್ರಿಗೂ ತಲುಪಿಸ್ತಾ ಇರ್ತಕ್ಕಂಥ ಎಲ್ಲ ಮಹಿಳೆಗೆ ಕೊಟ್ಟವ್ರೆ ಅನ್ನೋದು ಯಾಕೆ ಅನ್ನೋದು, ಹೆಣ್ಣು ಒಂದು ಸಂಸಾರದ ಕಣ್ಣು, ಹೆಣ್ಣಕ್ಕೆ ಹೆಂಗಸರಿಗೆ ಕೊಟ್ಟರೆ ಒಂದು ಸಂಸಾರ ನೀಟಾಗಿ ನಡೆಸ್ಕೊಂಡು ತಗೊಳ್ಳೋ ಉದ್ದೇಶಕ್ಕೆ ಎಲ್ಲ ನಿಮ್ಮ ಖಾತೆಗಳಿಗೆ ಇವತ್ತು ನೇರವಾಗಿ ಯಾರು ಒಂದು ಮೀಡಿಯೇಟರ್ ಇಲ್ಲದೆ ನಿಮ್ ನೇರವಾಗಿ ನಿಮ್ಮ ಖಾತೆಗಳಿಗೆ ಬರ್ತಕ್ಕಂಥದ್ದು ನೀವು ನೋಡಿರ್ಬೋದು. ಇವತ್ತು ಅನ್ನಭಾಗ್ಯದಲ್ಲಿ ಅಕ್ಕಿ ಬರ್ತದೆ, ಒಬ್ಬೊಬ್ಬರ ಮನೆಗೆ ಹತ್ತು ಕೆ ಜಿ ಇರ್ಬೋದು, ಒಬ್ಬೊಬ್ಬರ ಮನೆಗೆ ಮೂವತ್ತು ಕೆ ಜಿ ಇರ್ಬೋದು, ನಲ್ವತ್ತು ಕೆ ಜಿ ಇರ್ಬೋದು. ಎಷ್ಟು ಜನ ನೀವು ಫಲಾನುಭವಿಗಳು ಅಕ್ಕಿಗೆ ಅಕ್ಕಿ ಬರ್ತಾ ಇದೆ. ಇವತ್ತು ಹಸಿವು ಮುಕ್ತ ಆಗ್ತದೆ ಇದರಿಂದ ಅನ್ನೋ ಉದ್ದೇಶ ಇಟ್ಕೊಂಡು ಅನ್ನಭಾಗ್ಯ ತಂದವರು. ಈ ಎರಡು ಸಾವಿರ ರೂಪಾಯಿ ಏನು ಅಕ್ಕಿ ಬೇಳೆ ಇವೆಲ್ಲ ಜಾಸ್ತಿ ಆದಾಗ ಒಂದು ಸಂಸಾರ ತೂಗ್ಸೋಕ್ಕೆ ಹೆಣ್ಣಿಗೆ ಹೆಂಗಸರಿಗೆ ಒಂದು ಯಜಮಾನಿಗೆ ಒಂದು ಎರಡು ಸಾವಿರ ಕೊಟ್ಟರೆ ಸಂಸಾರ ತೂಗಿಸ್ತಾರೆ ಅನ್ನೋ ಉದ್ದೇಶದಿಂದ ಎರಡು ಸಾವಿರ ಕೊಟ್ಟಿರ್ತಕ್ಕಂಥದ್ದು ಇದು ನಿಮಗೆ ಸೇರ್ತಾ ಇದೆ. ಹಾಗೆ ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆಯಲ್ಲಿ ಬಸ್ಸುಗಳಲ್ಲಿ ನೀವು ಓಡಾಡಂತ ಫ್ರೀಯಾಗಿ. ಇವಾಗ ಒತ್ತ ಹೊಸಕೋಟೆಗೆ ಹೋಗ್ಬೇಕು ಅಥವಾ ಇಲ್ಲೆಲ್ಲ ನಾವು ಪಕ್ಕ ಪಕ್ಕ ಹಳ್ಳಿಗಳಿಗೆ ಹೋಗ್ಬೇಕು, ನೀವು ಬಸ್ಸಲ್ಲಿ ಹೋಗ್ಬೋದು, ಒಂದು ಅಕ್ಕಿ ಬೇಳೆ ತರ್ಬೋದು ಇರ್ಬೋದು, ಒಂದು ವ್ಯಾಪಾರ ಮಾಡೋರು ಇರ್ಬೋದು, ಏನೋ ಒಂದು ಹೂವು ತಂದು ಮಾರೋರು ಇರ್ಬೋದು, ಒಂದು ಅಕ್ಕಿ ತಂದು ಮಾಡಿರೋದು, ಆಮೇಲೆ ಕೂಲಿ ಕಾರ್ಮಿಕರು ಗಾರೆ ಕೆಲಸ ಮಾಡೋರು ಇರ್ಬೋದು, ತೋಟ ತೋಟದ ಕೆಲಸಕ್ಕೆ ಹೋಗೋರು ಇಲ್ಲಿ ಆ ಊರಿಂದ ಈ ಊರಿಗೆ ಹೋಗೋರಿಗೆಲ್ಲ ಫ್ರೀಯಾಗಿ ಹೋಗ್ಬೋದು. ಇವತ್ತು ಆ ಕಾಸುಗಳು ಏನೋ ನೀವು ಮೊದಲು ಕೂಲಿ ಕಾಸಲ್ಲೇ ಅದು ಕೊಡ್ಬೇಕಾಗಿತ್ತು, ಇವತ್ತು ಅದೆಲ್ಲ ಇಲ್ಲ ನಿಮಗೆ. ಇವತ್ತು ನೀವು ಆ ಕಾಸು ನಿಮ್ಗೆ ಉಳಿತಾ ಇದೆ. ಇವೆಲ್ಲ ಕಾಸು ಉಳಿದಾಗ ಯಜಮಾನಿ ಒಂದು ಸಂಸಾರ ತೂಗಿಸ್ತಾ ಒಂದು ಉದ್ದೇಶ. ಆಮೇಲೆ ನಮ್ದು ಇದು ಅದು ಶಕ್ತಿ ಯೋಜನೆಯಲ್ಲಿ ಪ್ರತಿಯೊಬ್ಬರಿಗೆ ಎಷ್ಟೋ ಲಕ್ಷಗಳು ಕರೆಂಟ್ ಬಿಲ್ ಕಟ್ತಾ ಇದ್ದೀರಿ ಅಂತ ಹೇಳ್ತಾರೆ, ಅವೆಲ್ಲ ನೀವು ಕಟ್ಟಬೇಕಾಗಿತ್ತಲ್ಲ, ಅವೆಲ್ಲ ನಿಮ್ ಗೃಹ ಜ್ಯೋತಿಯಲ್ಲಿ ಆ ದುಡ್ಡೆಲ್ಲ ಉಳಿತು ನಿಮ್ಮ ಮನೆಗೆ ತಾನೇ ಉಳಿತಾಯ ಆಗಿರೋದು. ಅದರಿಂದ ನೀವು ಸಂಸಾರ ತೂಗಿಸ್ತೀರಿ, ಗಂಡಸರು ಕೊಟ್ಟರೆ ಹಾಳು ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಿಮ್ಗೆ ಕೊಟ್ಟಿದ್ದಾರೆ, ಅನ್ಯತಾ ಭಾವಿಸ್ಬೇಡ್ರಿ. ಅದರಿಂದ ನೀವು ಸಂಸಾರ ನಡೆಸ್ತೀರಿ ಅನ್ನೋದ್ರಿಂದ ಕೊಟ್ಟಿದ್ದೀರಿ, ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ರಿ. ಆಮೇಲೆ ಈ ಏನಿದೆ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ನಾವು ಇಲ್ಲಿ ಬಂದಿದ್ದೀವಿ. ನಿಮ್ಗೀಗ ಅಧಿಕಾರಿಗಳು ಈಗ ಹಿಂದೆ ನಾವು ತಾಲೂಕ್ ಪಂಚಾಯತಿಯಲ್ಲಿ ಒಂದು ಪ್ರಗತಿ ಪರಿಶೀಲನಾ ಸಭೆ ಅಂತ ಮಾಡಿದ್ವಿ. ಆಗ ನಮ್ಮ ಶರತ್ ಬಚ್ಚೇಗೌಡರು ಬಂದಿದ್ರು. ಆ ಸಭೆಯಲ್ಲಿ ಬಂದಾಗ ನಮ್ಮ ಅಧಿಕಾರಿಗಳು ಅಂಕಿ ಅಂಶಗಳ ಪ್ರಕಾರ ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು ಈ ಥರ ಪರ್ಸೆಂಟೇಜ್ ಇತ್ತು, ಪೂರ್ತಿ ರೀಚ್ ಆಗಿರಲಿಲ್ಲ ನಾವು. ಆಗ ಅವರು ಒಂದು ಆದೇಶದ ಮೇರೆಗೆ ಎಲ್ರಿಗೂ ತಲುಪಿಸ್ಬೇಕನ್ನೋ ಆದೇಶದ ಮೇರೆಗೆ ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳೇನಿದ್ರೆ ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕಷ್ಟ ಬಿದ್ದು ಇದನ್ನೆಲ್ಲ ನೂರಕ್ಕೆ ನೂರು ಸೇರಿಸ್ಬೇಕನ್ನೋ ಉದ್ದೇಶದಿಂದ ಕಷ್ಟ ಬಿದ್ದು ಎಲ್ಲ ಕರೆದು ಮಾಡಿದ್ದಾರೆ. ಆದ್ರೂ ಕೆಲವು ನ್ಯೂನ್ಯತೆಗಳಿಂದ ಒಂದು ತೊಂಬತ್ತೆರಡು ತೊಂಬತ್ತೆಂಟು ಪರ್ಸೆಂಟ್ ರೀಚ್ ಆಗಿ ನೂರು ಪರ್ಸೆಂಟ್ ರೀಚ್ ಆಗಿಲ್ಲ, ಕೆಲವು ಇರ್ತವೆ ನ್ಯೂನ್ಯತೆಗಳು. ಆದ್ರೂ ಅಲ್ಲಿ ಬಂದು ಕೆಲವರು ಬರ್ತಾರೆ, ಕೆಲವರು ಬರಲ್ಲ ಉದ್ದೇಶದಿಂದ ನಾವೇ ಇದನ್ನು ಖುದ್ದಾಗಿ ತಿಳ್ಕೊಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಪಂಚಾಯತಿಗೂ ಬರ್ತಾ ಇದ್ದೀವಿ. ಆದಷ್ಟು ನಮ್ಮ ಸರ್ಕಾರ ಈಗ ನೀವು ಹೇಳ್ದಂಗೆ ಅವರೊಬ್ಬ ಇದು ಎರಡು ಸಾವಿರಕ್ಕೆ ಸಂಬಂಧಪಟ್ಟಿದ್ದು ನೀವು ದೊಡ್ಡ ಸೊಸೈಟಿ ಮೇಲೆ ಇವ್ರದ್ದು ಆಫೀಸ್ ಇದೆ, ಅಲ್ಲಿ ಹೋಗಿ ಯಾರನ್ನ ಬರದೇ ಇದ್ದಾರೆ ಸರಿಪಡಿಸ್ಕೊಂಬೋದು. ಅದೇ ಜುಲೈವರೆಗೂ ಹಾಕೋರೆ, ನಂಗೆ ಮೂರು ತಿಂಗಳಿಂದ ಬಂದಿಲ್ಲ ಅಂತ ಇವಾಗ ಓಡೇ ಬಿಡ್ಬೇಡ್ರಿ ಯಾರನ್ನು. ಜುಲೈವರೆಗೂ ಇಲ್ಲಿವರೆಗೂ ಏನು ಬಂದಿದೆ ಅವ್ರು ಮುಂದೆನೂ ಬರ್ತದೆ. ಬರದೇ ಇದ್ದವ್ರು ಯಾರನ್ನಿದ್ರೆ ದೊಡ್ಡ ಸೊಸೈಟಿ ಹತ್ರ ಹೋಗಿ ಮಾಡ್ಬೋದು. ಮುಖ್ಯವಾಗಿ ನಮ್ಮ ಆಹಾರ ಇಲಾಖೆ ಕಾರ್ಡ್ಗಳು ಪ್ರತಿಯೊಬ್ಬರಿಗೂ ಬೇಕಾದ ಎಲ್ಲಕ್ಕೂ ಬೇಕಾದಂಥದ್ದು ಕಾರ್ಡ್. ಅದು ಆ ಕಾರ್ಡ್ ಇಲ್ಲದೆ ನೀವು ಏನೂ ಮಾಡೋಕ್ಕಾಗಲ್ಲ. ಒಂದು ಆರೋಗ್ಯದ ಒಂದು ವಿಮೆ ತಗೊಂಬಕ್ಕಾಗ್ತಾ ಇರ್ಬೋದು, ಒಂದು ಮಕ್ಕಳಿಗೊಂದು ಈ ಸರ್ಟಿಫಿಕೇಟ್ ತಗೊಂಬಕ್ಕಾದ್ರೆ ಬೇಕೇ ಬೇಕು. ಅದನ್ನ ಯಾರನ್ನ ಈ ಮೊನ್ನೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಈ ನಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ಗಳು ಏನೋ ಒಂದು ಸಾಲ ತಗೊಂಡಿರ್ತೀರಿ, ಈ ಕೆಲವರು ಪೆಟ್ಟಿ ಅಂಗಡಿಗಳ ಪೇ ಟೈಮ್ಗಳು ಮಾಡ್ಕೊಂಡಿರ್ತೀರಿ. ಆ ಪೇ ಟೈಮ್ ಮಾಡ್ಕೊಂಡು ಅಕೌಂಟಾಗಿ ಜಾಸ್ತಿ ಆದ ದುಡ್ಡಾಗ ಅದು ಟ್ಯಾಕ್ಸ್ ಅಂತೇಳಿ ಕಟ್ ಮಾಡಿ ಅದನ್ನು ಕಟ್ ಮಾಡಿರ್ತಾರೆ. ಅದನ್ನ ಆ ಆದ್ಯತೆ ಮೇಲೆ ನಿಮಗೆ ಎ ಬಿ ಬಿ ಪಿ ಎಲ್ನ ಎ ಪಿ ಎಲ್ ಮಾಡಕ್ಕವ್ರೆ. ಅಂಥವು ಯಾರ ನಿಜವಾಗ್ಲೂ ಬಡವ್ರು ಇದ್ದರೆ ಅಂಥವ್ನು ಬಂದು ನಮ್ಮ ಆಹಾರ ಇಲಾಖೆ ಶಿವಕುಮಾರ್ ಅವ್ರು ಸರಿ ಮಾಡಿಕೊಡ್ತಾರೆ. ದಯವಿಟ್ಟು ಹೋಗಿ ಅದನ್ನ ಸರಿ ಮಾಡಿಸ್ಕೊಂಡು ಕಾರ್ಡ್ಗಳನ್ನ ಪಡೀರಿ. ಹಂಗೆ ನೀವೆಲ್ಲ ಆಫೀಸರ್ಸ್ ಕೆಲಸ ಮಾಡಿಕೊಡ್ತಾರೆ. ಅಂಥ ಪಕ್ಷದಲ್ಲಿ ಯಾರು ಮಾಡಿಕೊಡ್ಲಿಲ್ಲ ಅನ್ನೋ ಪಕ್ಷದಲ್ಲಿ ನೀವು ನೀವು ನಮ್ಮ ಪಿ ಡಿ ಒಗೆ ತಿಳಿಸಿದ್ರೆ ಅದು ನಮ್ಗೆ ಈ you office ಬಂದು ಮುಟ್ತದೆ. ಅಲ್ಲಿಂದ ನಮ್ಗೆ ಬಂದಿದ್ದು ಏನು ದೂರ ದುಮ್ಮಾನಗಳಿವೆ ನಮ್ಮ ಆಫೀಸರ್ಗಳ ಕೈಲಿ ಹೇಳಿಸಿ ಸರಿ ಮಾಡಿಸೋ ಕೆಲಸ ನಮ್ಮದು ಅಂತೇಳಿ ಇಷ್ಟೊತ್ತು ನೀವೆಲ್ಲ ನಮ್ಮ ಸಹಕರಿಸಿದ್ದಕ್ಕೆ ಇಷ್ಟು ಜನ ಸೇರಿ ಎಲ್ಲ ನಿಮ್ಮ ಅಹವಾಲುಗಳನ್ನು ಹೇಳ್ಕೊಂಡಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸ್.